ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 27/11/2025ಕ್ಕೆ ಒಂದು ನೋಟಿಫಿಕೇಶನ್, ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ, ಅದರ ಬಗ್ಗೆ ನೋಡ್ಲಿದ್ದೇವೆ. ಓಕೆನಾ? KSET official website ಅಲ್ಲಿ, KEA official website ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಡೇಟ್ ಅನ್ನ, ಅಡ್ರೆಸ್ ಅನ್ನ, ಅದೇ ರೀತಿ ಯಾವ ಡೇಟಿಗೆ ಯಾವ ಸಬ್ಜೆಕ್ಟ್ ಅವರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಡಿಟೇಲ್ ಆಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ವಿಡಿಯೋವನ್ನ ಕೊನೆವರೆಗೂ ನೋಡೋದಕ್ಕೆ ಮರಿಬೇಡಿ, ಅದೇ ರೀತಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲಿಯೂ ಒಂದೊಂದು ಶಬ್ದವನ್ನು ಕೂಡ ಪ್ರಕಟಣೆ ಏನ್ ಕೊಟ್ಟಿದ್ದಾರೆ ಅದನ್ನ ಡಿಟೇಲ್ ಆಗಿ ನಾನು ಹೇಳಿದ್ದೇನೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, 27ಕ್ಕೆ ಈ ಒಂದು ಅಂದ್ರೆ ನಿನ್ನೆನೆ ಈ ಒಂದು ಪ್ರಕಟಣೆ ಬಂದಿದೆ. ಮೊದಲೇ ಪ್ಯಾರಾಗ್ರಾಫ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಯಾವ ಡೇಟಿಗೆ ಒಂದು ನಮ್ಮ ನೋಟಿಫಿಕೇಶನ್ ಬಂದಿತ್ತು ಹೇಳಿ, ಆಗಸ್ಟ್ 22ಕ್ಕೆ ನೋಟಿಫಿಕೇಶನ್ ಬಂದಿತ್ತು. KSET official website ಅಲ್ಲಿ ಅಫಿಷಿಯಲ್ ನೋಟಿಫಿಕೇಶನ್ ಬಂದಿತ್ತು. 24 ಸೆಪ್ಟೆಂಬರ್ ವರೆಗೂ ನಾವು ಫಾರ್ಮ್ ಗಳನ್ನ ಫಿಲ್ ಮಾಡಿದ್ವಿ. 2ನೇ ತಾರೀಕಿಗೆ ಎಕ್ಸಾಮ್ ಇತ್ತು. 15/11ಕ್ಕೆ ಏನಾಗಿತ್ತು ಹೇಳಿ, ಕೀ ಉತ್ತರಗಳನ್ನ ಪ್ರಕಟಿಸಿದ್ದರು. ಅದಾದ ಮೇಲೆ ಅಭ್ಯರ್ಥಿಗಳ ಅಂಕ ಮತ್ತು ಮೀಸಲಾತಿ ಅನ್ವಯ ಪ್ರಾಧಿಕಾರದಲ್ಲಿ ಏನಾಗಿತ್ತು ಅಂದ್ರೆ, ಪ್ರಾಧಿಕಾರದ ಕಡೆಯಿಂದ ವೆಬ್ಸೈಟ್ ನಲ್ಲಿ KSET 2025ರ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಓಕೆನಾ? ಅಂದ್ರೆ ಪ್ರೊವಿಷನಲ್ ಅದರ ಒಂದು ಮೂಲ ದಾಖಲಾತಿ ಪರಿಶೀಲನೆಯ ವೇಳಾಪಟ್ಟಿಯನ್ನು ಅನುಬಂಧ 1ರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಅದರ ಪ್ರಕಾರ ನಾವು ನೋಡ್ತಾ ಹೋಗ್ಬೇಕು, ವಿಷಯವಾರು ಪಟ್ಟಿಯಲ್ಲಿರುವ ಅನುಕ್ರಮ ಸಂಖ್ಯೆಯನ್ನು ಆಧರಿಸಿ ನಿಗದಿತ ದಿನಾಂಕ ಮತ್ತು ಸಮಯದಂದು ಅವಶ್ಯ ದಾಖಲಾತಿಗಳೊಂದಿಗೆ. ನೋಡಿ, ನೀವು ಇದೊಂದು ಪ್ರಿಂಟ್ ತೆಕ್ಕೊಳ್ಳಿ, ಈ ಒಂದು ನೋಟಿಫಿಕೇಶನ್ ಈ ಡೇ ಕರೆಕ್ಟ್ ಆಗಿ ಒಂದು ಪ್ರಿಂಟ್ ಔಟ್ ಅನ್ನ ತೆಗೆದುಕೊಳ್ಳಿ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ನೀವು ಕರೆಕ್ಟ್ ಆಗಿ ಎಲ್ಲ ಇನ್ಫಾರ್ಮೇಶನ್ ಮತ್ತೆ ಮತ್ತೆ ಓದ್ಕೊಳ್ಳಿ, ಈ ವಿಡಿಯೋನು ಮತ್ತೆ ನೋಡಿ. ಓಕೆ, ಏನಾಗುತ್ತೆ ಅಂದ್ರೆ ನಮಗೆ ಕೆಲವೊಂದು ಪಾಯಿಂಟ್ಸ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ KSET 2025ರ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಯನ್ನು ಅನುಬಂಧ 2ರಲ್ಲಿ ನೀಡಲಾಗಿದೆ. ಅನುಬಂಧ 1ರಲ್ಲಿ ಏನ್ ಕೊಟ್ಟಿದ್ದಾರೆ ಹೇಳಿ, ಅನುಬಂಧ 1ರಲ್ಲಿ ವಿಷಯವಾರು ಡೇಟ್ ಮತ್ತೆ ಟೈಮ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಈ ಅನುಬಂಧ 2ರಲ್ಲಿ ಏನ್ ಕೊಟ್ಟಿದ್ದಾರೆ ಹೇಳಿ, ಮಾರ್ಗಸೂಚಿಯನ್ನ ಅಂದ್ರೆ ನಿಮಗೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ವಿಶೇಷ ಸೂಚನೆಯನ್ನ ಇಲ್ಲಿ ನಾವು ನೋಡ್ಬೇಕು. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ನಿಮ್ಮದು ಏನಾಗಿದೆ ಇವಾಗ ಪ್ರೊವಿಷನಲ್ ಇದರಲ್ಲಿ ಹೆಸರು ಬಂದಿದೆ, ಅಂದ್ರೆ ನೀವು ಪ್ರೊವಿಷನಲ್ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಲಿಸ್ಟ್ ಅಲ್ಲಿ ಇದ್ದೀರಾ, ಬಟ್ ನೀವಿನ್ನು ಅಪಿಯರಿಂಗ್ ಇದ್ದೀರಾ ಪೋಸ್ಟ್ ಗ್ರಾಜುಯೇಷನ್ಗೆ. ಅರ್ಥ ಆಗ್ತಾ ಇದೆಯಾ? You are in your post graduation, first sem, second sem, third sem, fourth sem, whatever it may be. ಹಾಗಿದ್ರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ PG clear ಆದ ಮೇಲೆ, ಕಂಪ್ಲೀಟ್ ಆದ ಮೇಲೆ ಮುಂಬರುವ ಡೇಟ್ ಅಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕಾಗುತ್ತೆ. ಅದರ ಬಗ್ಗೆ ಕೂಡ ನೋಟಿಫಿಕೇಶನ್ ಬರುತ್ತೆ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ, ಅಂದ್ರೆ ನಿಮ್ಮ ಎಲ್ಲಾ ಸೆಮಿಸ್ಟರ್ನ ಎಲ್ಲಾ ಅಂಕಪಟ್ಟಿಗಳು, ಅದೇ ರೀತಿ ನಿಮ್ಮ ಪಾಸಿಂಗ್ ಸರ್ಟಿಫಿಕೇಟ್, ಕನ್ವೋಕೇಶನ್ ಎಲ್ಲ ಇಲ್ಲದಿರುವ ಅಭ್ಯರ್ಥಿಗಳು ಈಗ ಅಟೆಂಡ್ ಆಗುವಂತ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದ್ರೆ ನಿಮಗೆ ಸರ್ಟಿಫಿಕೇಟ್ ಅವರು ಪ್ರೊವೈಡ್ ಮಾಡೋದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಟ್ಟಿರುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು. ಮುಂದೆ ಕೊಡುವಂತಹ ಡೇಟಿಗೆ ನೀವು ಹಾಜರಾಗಬೇಕು. ನೋಡಿ, ಇಲ್ಲಿ ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಹೇಳಿ, serial number from 1 to, okay, serial numbers ಏನಿದೆ ನಿಮ್ಮ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಪಟ್ಟಿಯಲ್ಲಿ ನಿಮ್ಮ ಸೀರಿಯಲ್ ನಂಬರ್ ಎಷ್ಟಿದೆ ಅದನ್ನ ನೋಡ್ಕೊಳ್ಬೇಕು. ಇವಾಗ ನಾನು ಕಾಮರ್ಸ್ಗೆ ಫೋಕಸ್ ಮಾಡಿ ಹೇಳೋದಾದ್ರೆ ಕಾಮರ್ಸ್ 1 ಡಿಸೆಂಬರ್ಗೆ ಇದೆ. ಓಕೆ, 1 ಡಿಸೆಂಬರ್ಗೆ ಇದೆ. ಇವತ್ತು ಎಷ್ಟು ಹೇಳಿ, 28 ನವೆಂಬರ್. ಓಕೆನಾ, 29, 30 1ನೇ ತಾರೀಕಿಗೆ ಇದೆ. ಕಾಮರ್ಸ್ 1ರಿಂದ 600 ನಂಬರ್ ವರೆಗೆ ಸೀರಿಯಲ್ ನಂಬರ್ 4 ನೂನ್ ಅಂದ್ರೆ 9:30ರಿಂದ 1:30ವರೆಗೆ ನಿಮ್ಮ ನಂಬರ್ ಯಾವಾಗ್ಲೂ ಬರ್ಬೋದು. ನೀವು ಅದಕ್ಕೆ ಮೊದಲು ಹಾಜರಾಗಿರ್ಬೇಕು. ಅಲ್ಲಿ ಕಾಮರ್ಸ್ 1ರಿಂದ 600ರವರೆಗೆ ಬೆಳಿಗ್ಗೆ ಇರುತ್ತೆ. ಅದಾದ್ಮೇಲೆ 601ರಿಂದ 1393ರವರೆಗೆ 2:30ರಿಂದ 4:30ವರೆಗೆ ಅಂದ್ರೆ ಆಫ್ಟರ್ನೂನ್ ಸೆಷನ್. ಓಕೆ, ಮಧ್ಯಾಹ್ನ ಆಫ್ಟರ್ ಲಂಚ್ ಬ್ರೇಕ್ ಇರಬಹುದು. ಇಲ್ಲಿ ನಿಮ್ಮ ಒಂದು ಸಬ್ಜೆಕ್ಟ್ ಯಾವುದು ಇಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದೆ ನಿಮ್ಗೆ 5 ಪೇಜಿನ ಒಂದು ಪ್ರಕಟಣೆ ಇದೆ. ಇದನ್ನ ಕರೆಕ್ಟ್ ಆಗಿ ಮೊಬೈಲ್ ಅಲ್ಲಿ, ಕಂಪ್ಯೂಟರ್ ಅಲ್ಲಿ ಅಥವಾ ನಿಮ್ಮ ಒಂದು ನಾನೇನ್ ಹೇಳ್ತಾ ಇದ್ದೀನಿ, ಪ್ರಿಂಟ್ ಔಟ್ ತಗೊಂಡು ಓದ್ಕೊಂಡ್ರೆ ಒಂದು ಒಳ್ಳೆಯದು ಅಂತ ನನಗೆ ಅನ್ಸುತ್ತೆ. ಓಕೆನಾ, ಇವಾಗ ನೋಡಿ, ಕಾಮರ್ಸ್ ಬೆಳಿಗ್ಗೆ 1ರಿಂದ 600, ಸಂಜೆ ಅಂದ್ರೆ ಆಫ್ಟರ್ನೂನ್ 2:30ರಿಂದ 4:30ವರೆಗೆ ನಿಮ್ಮ ಒಂದು 601ರಿಂದ 1393 ನಂಬರ್ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಓಕೆನಾ, ಇಲ್ಲಿ ಮುಂದೆ ಏನ್ ಕೊಟ್ಟಿದ್ದಾರೆ ನೋಡಿ, ಇಂಪಾರ್ಟೆಂಟ್, ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿ SEA, SEB, SEC ಅರ್ಹತೆಗಳಿರುವ ತಹಶೀಲ್ದಾರರಿಂದ RD ಸಂಖ್ಯೆ ಹೊಂದಿರುವ, ನೋಡಿ ತಹಶೀಲ್ದಾರರಿಂದ RD ಸಂಖ್ಯೆ ಹೊಂದಿರುವ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲೆ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲಾ ವಿಷಯಗಳ ದಿನಾಂಕ 8/12/2025ರಂದು ದಿನಾಂಕ ಮತ್ತು 9/12/2025ರಂದು ಸಹ ಹಾಜರಾಗಿ ದಾಖಲೆ ಸಲ್ಲಿಸಿ KSET ಪ್ರಮಾಣ ಪತ್ರ ಪಡೆಯಬಹುದು. ಏನ್ ಹೇಳ್ತಾ ಇದ್ದಾರೆ ನೋಡಿ, ಇಲ್ಲಿ 8 ಮತ್ತೆ 9 ತಾರೀಕು ಎರಡು ಕೊಟ್ಟಿದ್ದಾರೆ. ಅರ್ಥ ಆಗ್ತಾ ಇದೆಯಾ? 8 ಮತ್ತು 9 ತಾರೀಕು ಎರಡು ಕೊಟ್ಟಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ಇತ್ತೀಚೆಗೆ ಪ್ರಮಾಣ ಪತ್ರಗಳನ್ನ ವಿತರಿಸಲು ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಹೊಸ ಒಂದು ನಿಯಮಗಳನ್ನ ನಾನು ಹೇಳಿದ ಹಾಗೆ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದೀನಿ ನೋಡಿ, 25/8ಕ್ಕೆ ಒಂದು ಹೊಸ ನೋಟಿಫಿಕೇಶನ್ ಬಂದಿತ್ತು. ಅದರ ಪ್ರಕಾರ ಸರ್ಕಾರದ ಕಡೆಯಿಂದ ಸ್ವಲ್ಪ ಕೆಟಗರಿ ವೈಸ್, ಓಕೆನಾ, ಮೀಸಲಾತಿ ಸರ್ಟಿಫಿಕೇಟ್ಗಳನ್ನ ಹೊಸದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ, ಇತ್ತೀಚೆಗೆ ಆರಂಭವಾಗಿದ್ದರಿಂದ ಇವರಿಗೆ, ಯಾರಿಗೆ SCA, SCB, SCC ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲಾ ವಿಷಯದವರು ಕೂಡ, ಓಕೆನಾ, ನೀವು ಯಾವುದೇ ವಿಷಯದಲ್ಲಿ KSET ಅನ್ನ ಇದು ಮಾಡ್ಕೊಂಡಿರ್ಬೋದು, ಪ್ರೊವಿಷನಲ್ ಪಾಸ್ ಆಗಿರಬಹುದು, 8 ಮತ್ತು 9ನೇ ತಾರೀಕಿಗೆ ನಿಮಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಯಾಕಂದ್ರೆ SEA, SEB, SEC ಅಭ್ಯರ್ಥಿಗಳಿಗೆ ಸರ್ಟಿಫಿಕೇಟ್ ಅನ್ನು ಪಡೆದುಕೊಳ್ಳುವುದಕ್ಕೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇತ್ತೀಚೆಗೆ ಇವರಿಗೆ ಸಮಯದ ಅವಶ್ಯಕತೆ ಇರುವುದರಿಂದ ಇದನ್ನ ಅಗೇನ್ ಅಂಡ್ ಅಗೇನ್ ಹೇಳೋ ಅವಶ್ಯಕತೆ ಏನು, 8 ಮತ್ತು 9ನೇ ತಾರೀಕನ್ನು ಕೂಡ ಇವರು ಕೊಟ್ಟಿದ್ದಾರೆ. ಯಾರಿಗೆ? Only for these 3 categories. ಓಕೆನಾ? Then next ನೋಡಿ, ಅನುಬಂಧ 2ರಲ್ಲಿ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಇಂಪಾರ್ಟೆಂಟ್ ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಡೆಯಿಂದ ಮಾರ್ಗಸೂಚಿಗಳನ್ನ ಕೊಡ್ತಾ ಇದ್ದಾರೆ. ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಗಳು. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಅರ್ಥ ಆಗ್ತಾ ಇದೆಯಾ? ಮೇಲೆ ಹೇಳಿದ್ದು special case only for SC, ABC ಅಂತ. ಓಕೆ, ಅದನ್ನ ಬಿಟ್ಟು ನಿಮ್ಮ ಡೇಟ್ ಯಾವ ದಿನ ಕೊಟ್ಟಿದ್ದಾರೆ ಅದೇ ದಿನ ನೀವು ಹಾಜರಾಗಬೇಕು. ದಿನಾಂಕದಂದೇ ಹಾಜರಾಗತಕ್ಕದ್ದು. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲಾತಿಗಳ ಪರಿಶೀಲನೆಗೆ ಅವಕಾಶ ನೀಡುವುದಿಲ್ಲ. ಓಕೆ, ಅವರಿಗೆ ನೀಡಲಾಗುವುದಿಲ್ಲ. ಅಂದ್ರೆ ನಿಮ್ಮ ಕಾಮರ್ಸ್ ಇಂದ ಇವಾಗ 1ನೇ ತಾರೀಕಿಗಿದೆ ಅಂದ್ರೆ ಅದೇ ದಿನ ನೀವು ಹೋಗ್ಬೇಕು. ಇಂಗ್ಲಿಷ್ ಅವ್ರದ್ದು 2ನೇ ತಾರೀಕಿದೆ ಅಂದ್ರೆ ಅದೇ ದಿನ ಹೋಗ್ಬೇಕು. ಅದನ್ನ ಬಿಟ್ಟು ಬೇರೆ ದಿನಕ್ಕೆ ಹೋದ್ರೆ ನಿಮಗೆ ಅಲೌ ಮಾಡೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಎಸ್. Then ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲಾ ಮೂಲ ದಾಖಲಾತಿಗಳು ಅರ್ಜಿ ಸಲ್ಲಿಸುವ ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು. ಅರ್ಥ ಆಗ್ತಾ ಇದೆಯಾ? ಅಂದ್ರೆ 24 ಸೆಪ್ಟೆಂಬರ್ ವರೆಗೆ ನಿಮಗೆ ಅರ್ಜಿ ಸಲ್ಲಿಸಲು ಅವಕಾಶ ಇತ್ತು. ಓಕೆನಾ? ಅಭ್ಯರ್ಥಿಗಳು ಸಲ್ಲಿಸಿದ ಎಲ್ಲಾ ಮೂಲ ದಾಖಲಾತಿಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಅಂದ್ರೆ 24 ಸೆಪ್ಟೆಂಬರ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿತ್ತು. ಅದರೊಳಗೆ ಇಶ್ಯೂ ಆಗಿರ್ಬೇಕು ಅಂತ ಡಾಕ್ಯುಮೆಂಟ್ಸ್ ನಿಮ್ದು, ಅದರ ನಂತರ ಇಶ್ಯೂ ಆಗಿರಬಾರ್ದು. ಅಭ್ಯರ್ಥಿಗಳು ಮೂಲ ದಾಖಲಾತಿಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲಾತಿಗಳನ್ನು ಹಾಜರುಪಡಿಸತಕ್ಕದ್ದು. ಅಂದ್ರೆ ಒರಿಜಿನಲ್ ಜೊತೆಗೆ ನೀವು ಬರಬೇಕು. ನಾಟ್ ಅಂದ್ರೆ ನಿಮ್ಮ ಒಂದು ಯಾವುದೋ ಒಂದು ಜೆರಾಕ್ಸ್ ಇದೆ ಅಥವಾ ಡೂಪ್ಲಿಕೇಟ್ ಇದೆ ನಡೆಯೋದಿಲ್ಲ. ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಓಕೆನಾ? ಇಲ್ಲೇನ್ ಹೇಳ್ತಾ ಇದ್ದಾರೆ ನೋಡಿ, ಏನೇನು ಕೊಡ್ಬೇಕು ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು: ಪರೀಕ್ಷೆಯ ಪ್ರವೇಶ ಪತ್ರ, ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಅಂತೀವಿ ನಾವು, ಪ್ರವೇಶ ಪತ್ರ, ಓಕೆನಾ, ಹಾಲ್ ಟಿಕೆಟ್, ಜಾರಿಯಲ್ಲಿರುವ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಓಕೆ, ಇದನ್ನೆಲ್ಲ ಮೂಲ ಪ್ರತಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಗಳನ್ನು ತೆಗೆದುಕೊಂಡು ಬರಬೇಕು. ಅದೇ ರೀತಿ ನಿಮ್ಮ ಮೂಲ ಪ್ರತಿಗಳನ್ನು ನೀವು ತೆಗೆದುಕೊಂಡು ಹೋಗ್ಬೇಕು. ಓಕೆ, ಇಲ್ಲಿ ಮೊದಲನೇದಾಗಿ ಏನ್ ಹೇಳ್ತಾ ಇದ್ದಾರೆ, ಪತ್ರಾಂಕಿತ ಅಧಿಕಾರಿಗಳಿಂದ. What do you mean by ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ? ಇಲ್ಲಿ ಇಲ್ಲಿ ನೋಡಿ, ನಾವೇನಂತೀವಿ, ಗೆಜೆಟೆಡ್ ಆಫೀಸರ್ ಅಂತ ಕರಿತೀವಿ, ಹೌದಾ? ಪತ್ರಾಂಕಿತ ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಯನ್ನು. ಪತ್ರಾಂಕಿತ ಅಂದ್ರೆ ನಾವೇನಂತೀವಿ, ಗೆಜೆಟೆಡ್ ಆಫೀಸರ್ ಅಂತ ಕರೀತಾರೆ. ಅಂದ್ರೆ ಕ್ಲಾಸ್ 1 ಆಫೀಸರ್ಸ್ ಯೂಶುವಲಿ ಅಂತೀವಲ್ಲ, ಆ ರೀತಿ. ನೋಟ್ರಿ ಆಗಿರ್ಬೋದು, ಅಥವಾ ನಾವೇನಂತೀವಿ ನಿಮ್ಮ ಒಂದು ಗವರ್ಮೆಂಟ್ ಪ್ರಿನ್ಸಿಪಲ್ಸ್ ಏನಿರ್ತಾರೆ, principal of government or recognised college or universities, okay, ಅವರಿಂದ. ಇಲ್ಲಿ ಸೆಲ್ಫ್ ಅಸಿಸ್ಟೆಡ್ ಅಂತ ಹೇಳ್ತಾ ಇಲ್ಲ, ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ, ಇದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಓಕೆ, ಪ್ರವೇಶ ಪತ್ರ, ಜಾರಿಯಲ್ಲಿರುವ ಆಧಾರ್ ಕಾರ್ಡ್, ಗುರುತಿನ ಚೀಟಿ ಜೆರಾಕ್ಸ್ ತೆಗೆದುಕೊಳ್ಳಬೇಕು. ಅದೇ ರೀತಿ ಸ್ನಾತಕೋತ್ತರ ಪದವಿಯ ಎಲ್ಲಾ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ ತಿಳ್ಕೊಳ್ಳಿ. ಸ್ನಾತಕೋತ್ತರ ಆಲ್ the 4 ನಿಮ್ಮ ಒಂದು ಸೆಮಿಸ್ಟರ್ಸಿನ ಜೆರಾಕ್ಸ್ ತೆಗೆದುಕೊಳ್ಳಿ, ಅದರ ಜೊತೆ ಪಾಸಿಂಗ್ ಸರ್ಟಿಫಿಕೇಟ್ ಜೆರಾಕ್ಸ್ ತೆಗೆದುಕೊಳ್ಳಿ. ಈ ಒಂದು ಪೂರ್ಣ ದಾಖಲಾತಿಗಳು ಇಲ್ಲದಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗೋದಿಲ್ಲ. ಓಕೆ, ಅದಾದ್ಮೇಲೆ PhD ಪ್ರಮಾಣ ಪತ್ರ 19-9-1991ರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ. ಅರ್ಥ ಆಗ್ತಾ ಇದೆಯಾ? PhD ಪದವಿ ಪ್ರಮಾಣ ಪತ್ರ 1991ಕ್ಕಿಂತ ಮೊದಲು ತೆಗೆದುಕೊಂಡಿದ್ರೆ ಮಾತ್ರ, ಆಯ್ತಾ? ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಒದಗಿಸತಕ್ಕದ್ದು. ಅಂದ್ರೆ ನೀವು ಫಾರ್ಮ್ ಅನ್ನ ಫಿಲ್ ಮಾಡುವಾಗ ಈ ಕೆಳಗಿನ ಒಂದು ಇನ್ಫಾರ್ಮೇಶನ್ ಅನ್ನ ಫಿಲ್ ಮಾಡಿದ್ರೆ ಮಾತ್ರ ಅವುಗಳನ್ನು ನೀವು ಹಾಕಬಹುದು, ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಈಗ ನೀವು ಪ್ರಾಧಿಕಾರಕ್ಕೆ ಹೋಗಿ ಯಾವುದೇ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಏನೇನ್ ಹೇಳ್ತಾ ಇದ್ದಾರೆ ನೋಡಿ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಕಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಈ ಕೆಳಕಂಡ ಮೂಲ ದಾಖಲಾತಿಗಳನ್ನು ಒದಗಿಸತಕ್ಕದ್ದು. ಆನ್ಲೈನ್ ಅರ್ಜಿಯಲ್ಲಿ ಯಾವುದೇ ಮೀಸಲಾತಿ ಕೋರಿರದಿದ್ದಲ್ಲಿ, ಅಂದ್ರೆ ನೀವು ಹಾಕಿರ್ಲಿಲ್ಲ ಅಂದ್ರೆ ಈ ಹಂತದಲ್ಲಿ ಯಾವುದೇ ಮೀಸಲಾತಿ ನೀಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಓಕೆನಾ? ನೋಡಿ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿಯ ಹೆಸರಿನಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರಗಳು. ಅಂದ್ರೆ ಅರ್ಜಿಯಲ್ಲಿ ನೀವೇನ್ ಮಾಡಿದೀರಾ, ಮೀಸಲಾತಿಯನ್ನ ಕೋರಿದೀರಾ, ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ಕೋರಿದೀರಾ ಅಂದ್ರೆ ಮಾತ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಅದನ್ನ ಕನ್ಸಿಡರ್ ಮಾಡ್ತಾರೆ. ಓಕೆನಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳು ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು. ಓಕೆನಾ? ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಏನ್ ಮಾಡ್ಬೇಕಾಗತ್ತೆ, ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಇಲ್ಲಿ ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು ಅಂದ್ರೆ ಏನು ಅಂದರೆ ಇಲ್ಲಿ ನೋಡಿ, ಫಾರ್ಮ್ ಡಿ ಅನ್ನೋದೇನಿರತ್ತೆ ಹೇಳಿ, form D for SC ST permanent caste verification. ಅಂದ್ರೆ ಪರ್ಮನೆಂಟ್ ಆಗಿ ಕೆಲವೊಂದು ಕಾಸ್ಟ್ಗಳು SC ST ಅಲ್ಲಿ ಬರುತ್ತೆ ಅನ್ನೋದನ್ನ ಈ ಒಂದು ತಹಶೀಲ್ದಾರ್ ಕಡೆಯಿಂದ ಕನ್ಫರ್ಮೇಶನ್ ಕೊಡುವಂತಹ ಒಂದು ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು.
ನೆಕ್ಸ್ಟ್ ಪ್ರವರ್ಗ 1ರ ಅಭ್ಯರ್ಥಿಗಳು ಫಾರ್ಮ್ ಇ ನಮೂನೆಯಲ್ಲಿ, ಅಂದ್ರೆ ಇದನ್ನ ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಆ ಆ ಕಾಸ್ಟ್ಗಳು ಆ ಆ ಒಂದು ಫಾರ್ಮ್ ಅಡಿಯಲ್ಲಿ, ಅಂದ್ರೆ ಫಾರ್ಮ್ ಡಿ ಅಂಡರ್ ಅಲ್ಲಿ ಏನ್ ಬರುತ್ತೆ ಹೇಳಿ, ನಮ್ಮ SC and ST ಬರುತ್ತೆ. ಫಾರ್ಮ್ ಇ ಅಂಡರ್ ಅಲ್ಲಿ OBC communities for example 1, 2A, 2B ಗಳು ಬರುತ್ತೆ. ಅದೇ ರೀತಿ ಫಾರ್ಮ್ ಎಫ್ ಅಲ್ಲಿ ಏನ್ ಬರುತ್ತೆ ಹೇಳಿ, form F 2A, 2B and 3A ಮತ್ತು 3B ಗಳು ಫಾರ್ಮ್ ಎಫ್ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಅಂದ್ರೆ ಏನು, ಆ ಆ ಕೆಟಗರಿಯಲ್ಲಿ ಆ ಕಾಸ್ಟ್ಗಳು ಬರುತ್ತೆ ಅನ್ನೋದನ್ನ ಗವರ್ಮೆಂಟ್ ಕಡೆಯಿಂದ ಕನ್ಫರ್ಮ್ ಮಾಡಿ ಅದನ್ನ ಸರ್ಟಿಫಿಕೇಟ್ ಅನ್ನು ನಿಮಗೆ ಪ್ರೊವೈಡ್ ಮಾಡಿರ್ತಾರೆ. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ ಮತ್ತು ಪರಿಶಿಷ್ಟ ಜಾತಿ ಸಿ ಎಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರಲಾಗಿರುತ್ತದೆ. KSET 2025ರ ಪ್ರಮಾಣ ಪತ್ರ ಪಡೆಯಲು ಕಡ್ಡಾಯವಾಗಿ ತಹಶೀಲ್ದಾರರು ವಿತರಿಸಿರುವ RD ಸಂಖ್ಯೆ ಇರುವ ಮೂಲ ದಾಖಲಾತಿಗಳನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಅಂದ್ರೆ ನೀವು ಸ್ಪೆಸಿಫಿಕ್ ಆಗಿ ಈ ಕೆಟಗರಿಯಲ್ಲಿನೇ ಈ ಸಲ ಏನಾಗಿದೆ ಹೇಳಿ, ಏನ್ ಮಾಡಿದ್ದಾರೆ, ಡಿವೈಡ್ ಅಥವಾ ಸ್ಲಾಟ್ ಅನ್ನ ವಿಂಗಡಿಸಿದ್ದಾರೆ. ಸೊ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ಗೆ ತುಂಬಾ ಮಹತ್ವ ಇದೆ ಈ ಸಲ. ಯಾಕಂದ್ರೆ ಅದರ ಬೇಸಿಸ್ ಮೇಲೆನೆ ಏನಾಗಿದೆ, ನಿಮ್ಮ ಒಂದು KSET clear ಆಗಿದೆಯಾ ಇಲ್ವಾ ಅನ್ನುವಂತಹ ಮಾರ್ಕ್ಸ್ ಆಗಿರಬಹುದು, ಸ್ಲಾಟ್ ವಿತರಣೆ ಆಗಿರಬಹುದು ಆಗಿದೆ. ಸೊ ನೀವು ಇದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, form D, form F and form E, ಓಕೆನಾ? ಸೊ ನೆಕ್ಸ್ಟ್, ಈವರೆಗೆ ತಹಶೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ, ಬಿ ಮತ್ತು ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯುವುದು, ಓಕೆನಾ? ಅಂತರ ಅಭ್ಯರ್ಥಿಗಳಿಗೆ ಡಿಸೆಂಬರ್ 2ನೇ ವಾರದಲ್ಲಿ 2 ದಿನ ಮೂಲ ದಾಖಲಾತಿ ಪರಿಶೀಲನೆಗೆ ಅವಕಾಶ ನೀಡಲಾಗುವುದು. ಅದರ ಡೇಟ್ ಬಗ್ಗೆ ಮೇಲ್ ಕೊಟ್ಟಿದ್ದಾರೆ. ಡಿಸೆಂಬರ್ 2ನೇ ವಾರದಲ್ಲಿ ಎ, ಬಿ, ಸಿ ಪ್ರಮಾಣ ಪತ್ರ ನೀವು ತೆಗೆದುಕೊಂಡಿಲ್ಲ ಅಂದ್ರೆ ನೀವು ಇಮಿಡಿಯೇಟ್ ಆಗಿ ತಹಶೀಲ್ದಾರರಿಂದ ಪಡೆದುಕೊಳ್ಳಬೇಕು. ಅದಕ್ಕೆ 2 ಡೇಟ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ. ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಅರ್ಥ ಆಗ್ತಾ ಇದೆಯಾ? ವಿವಾಹಿತ ಅಭ್ಯರ್ಥಿಗಳೇನಿದ್ದಾರೆ, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಈ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ ನೋಡಿ. ಮ್ಯಾರಿಡ್ ವಿಮೆನ್ ಏನಿದ್ದಾರೆ ಅವರು ತಮ್ಮ ಪತಿಯ ಹೆಸರಿನೊಂದಿಗೆ ತಮ್ಮ ಪತಿಯ ಹೆಸರಿನಲ್ಲಿ ಜಾರಿಯಾಗಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಅಂದ್ರೆ ಈಗ ನಿಮ್ಮ ಮ್ಯಾರೇಜ್ ನಂತರದ ಒಂದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಕನ್ಸಿಡರ್ ಆಗತ್ತೆ. ಸೊ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಇಟ್ಕೊಳ್ಳಿ. ಈ ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅಥವಾ ಚಾಲೆಂಜ್ಡ್ ಏನಿರ್ತಾರೆ, ಎಷ್ಟು ಪರ್ಸೆಂಟ್ ಇದೆ ಅನ್ನೋದ್ರ ಬಗ್ಗೆ ಒಂದು ಸರ್ಟಿಫಿಕೇಟ್ ಇರುತ್ತೆ, ಅದನ್ನ ನೀವು ಪ್ರೊವೈಡ್ ಮಾಡ್ಬೇಕಾಗತ್ತೆ. ತೃತೀಯ ಲಿಂಗಿ ಅಂದ್ರೆ ಮಿನಿಮಮ್ 40% ಗಿಂತ ಕಡಿಮೆ ಇರಬಾರ್ದು ಅಂತ. ಓಕೆ, then ತೃತೀಯ ಲಿಂಗಿ ಮೀಸಲಾತಿ ಕೋರುವ ಅಭ್ಯರ್ಥಿಗಳು ತೃತೀಯ ಲಿಂಗ ವ್ಯಕ್ತಿಗಳ ಹಕ್ಕು ರಕ್ಷಣೆ ಅಧಿನಿಯಮ 2019ರ ಕ್ಷೇತ್ರ ಅಧಿನಿಯಮ 2019ರ ಸೆಕ್ಷನ್ 6ರ ಖಂಡ 1ರಲ್ಲಿ ನಿರ್ದೇಶಿಸಿದಂತೆ. ಅಂದ್ರೆ ಈ ಒಂದು ಟ್ರಾನ್ಸ್ಜೆಂಡರ್ ಏನಿದೆ ಆ ಒಂದು ಕೆಟಗರಿಯಲ್ಲಿ, ಅಂದ್ರೆ ನೀವೇನು ನಿಮ್ಮ ಒಂದು ಜೆಂಡರ್ ಅನ್ನ ಹಾಕಿರ್ತೀರ, ಅವಾಗ male, female and transgender. Okay, ಇದರಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡಿದ್ರೆ, ಟ್ರಾನ್ಸ್ಜೆಂಡರ್ ಸೆಲೆಕ್ಟ್ ಮಾಡಿದ್ರೆ ಅದರ ಬಗ್ಗೆ ದಾಖಲಾತಿಗಳನ್ನು ನೀವು ಕೊಡಬೇಕಾಗತ್ತೆ. ಓಕೆ, ಇದರಲ್ಲಿ ಸೂಚನೆಗಳನ್ನು ಏನ್ ಕೊಟ್ಟಿದ್ದಾರೆ ನೋಡಿ, ವಿಶೇಷ ಸೂಚನೆಗಳು. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕ ಪದವಿ ಪೂರ್ಣಗೊಳ್ಳದ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ, ಅಂದ್ರೆ ನಿಮ್ಮ ಹತ್ರ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ಇಲ್ಲ ಅಂದ್ರೆ all 4 semesters marks cards and your passing certificate should be there with you. If you are not having those certificates, you should not attend for document verification. ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಟ್ಟಿರುವ ಮುಂಬರುವ ದಿನಾಂಕಗಳನ್ನು, ಅಂದ್ರೆ ಮುಂದೆ ಡೇಟ್ ಕೊಡ್ತಾರೆ, ಆಗ ನೀವು ಹೋಗಬೇಕು ನಿಮ್ಮ ಸರ್ಟಿಫಿಕೇಟ್ಸ್ ಬಂದ ಮೇಲೆ. ಶೈಕ್ಷಣಿಕ ಅರ್ಹತೆ ಮತ್ತು ಮೀಸಲಾತಿ ಸಂಬಂಧಿಸಿದ ಎಲ್ಲಾ ನಿರ್ಬಂಧನೆಗಳು ಹಾಗೂ ಮೂಲ ದಾಖಲಾತಿ ಪರಿಶೀಲನೆಗೆ ಸಲ್ಲಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳ ವಿವರಗಳಿಗೆ ದಿನಾಂಕ 22/8/2025 ಅಧಿಸೂಚನೆಗಳನ್ನು ಓದಿಕೊಳ್ಳಬೇಕು. ಅಂದ್ರೆ ನಿಮ್ಮ ಒಂದು ಏನು ನೋಟಿಫಿಕೇಶನ್ ಇದೆ, ಮೂಲ ನೋಟಿಫಿಕೇಶನ್ KSET ಏನು ಬಂದಿದೆ ಅದನ್ನ ಇನ್ನೊಂದ್ಸಲ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ದಾಖಲೆಗಳು ಸುಳ್ಳು ಅಥವಾ ತಿದ್ದುಪಡಿ ಮಾಡಿದ ಇದೆ ಅಂದ್ರೆ ಫ್ಯಾಬ್ರಿಕೇಟೆಡ್ ಇದೆ ಅಂದ್ರೆ, ನೀವೇನಾದ್ರೂ ಅದರಲ್ಲಿ ಚೇಂಜಸ್ ಮಾಡಿದ್ರೆ, ಡೂಪ್ಲಿಕೇಟ್ ಕೊಟ್ಟಿದ್ದೀರಾ ಅಂದ್ರೆ ಮುನ್ಸೂಚನೆ ಇಲ್ಲದೆ ನಿಮ್ಮ ಒಂದು ಅಭ್ಯರ್ಥಿತನವನ್ನ ಏನ್ ಮಾಡ್ತಾರೆ, ರದ್ದುಗೊಳಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೂಲ ದಾಖಲಾತಿಗಳ ಪರಿಶೀಲನೆಗೆ ಅಭ್ಯರ್ಥಿಗಳು ಖುದ್ದು ಹಾಜರಾಗತಕ್ಕದ್ದು. In person you should attend the verification. ಒಂದು ವೇಳೆ ಅಭ್ಯರ್ಥಿಗಳು ಪ್ರಮಾಣ ಮಾಡಲು ವೈದ್ಯರ ಸಲಹೆ ಮೂಲಕ ನಿಷೇಧಿಸಿದ್ದಲ್ಲಿ ಸೂಕ್ತ ವೈದ್ಯಕೀಯ ಪ್ರಮಾಣ ಪತ್ರ ಮತ್ತು ಅಭ್ಯರ್ಥಿಯ ಮೂಲ ದಾಖಲಾತಿಗಳು ಹಾಗೂ ಒಪ್ಪಿಗೆ ಪತ್ರದೊಂದಿಗೆ ಅಭ್ಯರ್ಥಿಯ ಹತ್ತಿರದ ಸಂಬಂಧಿಗಳು ಮೂಲ ದಾಖಲಾತಿಗಳಿಗೆ ಹಾಜರಾಗಬಹುದು. ಅಂದ್ರೆ ಒಂದು ವೇಳೆ ನೀವು ಅಡ್ಮಿಟ್ ಇದ್ದೀರಾ ಅಥವಾ ಇಂತಹ ಒಂದು ಮೆಡಿಕಲ್ ಕಂಡೀಷನ್ ಇದೆ, ನೀವು ಇನ್ ಪರ್ಸನ್ ಅಲ್ಲಿ ಅಟೆಂಡ್ ಆಗೋಕೆ ಸಾಧ್ಯನೇ ಇಲ್ಲ ಅಂದ್ರೆ ವೈದ್ಯರ ಪ್ರಮಾಣ ಪತ್ರದೊಂದಿಗೆ ನಿಮ್ಮ ಹತ್ತಿರದ ಸಂಬಂಧಿ ಅಂದ್ರೆ your own brother, sister or your parents can attend ಅಂತ. ಅಭ್ಯರ್ಥಿಗಳು ಮೂಲ ದಾಖಲಾತಿಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ. ಓಕೆನಾ? ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗದೆ ನಿಮ್ಮನ್ನ ಅರ್ಹರಂತ ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳಿಗೆ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಇದನ್ನೇ ಮಾಹಿತಿ ಅಂತ ಕನ್ಸಿಡರ್ ಮಾಡಬೇಕು. ಪ್ರೊವಿಷನಲ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿದ್ರೆ ನೀವು ಹೋಗಬೇಕು, ನಿಮಗೆ ಯಾವುದೇ ರೀತಿಯ ಪರ್ಸನಲ್ ಮೇಲ್ ಆರ್ ಕಾಲ್ ಬರೋದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟ್ನಿಂದ ಮಾಹಿತಿ ಪಡೆಯತಕ್ಕದ್ದು. ವೆಬ್ಸೈಟ್ಗೆ ಹೋಗಿ ನೀವು ಮಾಹಿತಿಯನ್ನು ಪಡೆದುಕೊಳ್ಳಬೇಕು. ವೆಬ್ಸೈಟ್ನಲ್ಲಿ ಇರುವ ಈ ಒಂದು ನೋಟಿಫಿಕೇಶನ್ ಅನ್ನು ಡೌನ್ಲೋಡ್ ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಯಾರಿಗೆ ಒಂದು ನೋಟಿಫಿಕೇಶನ್ ಬೇಕು ಅನ್ಸುತ್ತೆ, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಆಯ್ತಾ ಮೆಸೇಜ್ ಮಾಡಿ ಅಥವಾ ನೀವು ಡೈರೆಕ್ಟ್ ಆಗಿ ವೆಬ್ಸೈಟ್ಗೆ ಹೋಗಿ ತೆಗೆದುಕೊಳ್ಬಹುದು. ಮೂಲ ದಾಖಲಾತಿಗಳ ಪರಿಶೀಲನೆಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ ಎಲ್ಲಿ ನಡೆಯುತ್ತೆ? This is the address. Okay, Karnataka ಪರೀಕ್ಷಾ ಪ್ರಾಧಿಕಾರ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಓಕೆ, ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ. ಅಭ್ಯರ್ಥಿಗಳು ಏನು ಅರ್ಜಿಯಲ್ಲಿ ಕ್ಲೇಮ್ ಮಾಡಿಲ್ಲದ ಯಾವುದೇ ಮೀಸಲಾತಿಯನ್ನು, ಅಂದ್ರೆ ನೀವು ಫಾರ್ಮ್ ಅನ್ನ ಫಿಲ್ ಮಾಡುವಾಗ ಹಾಕಿಲ್ಲದೆ ಇರುವಂತಹ ಕಾಸ್ಟ್ ಕ್ಯಾಟಗರಿಗೆ ಈಗ ನೀವು ಕ್ಲೇಮ್ ಮಾಡೋದಕ್ಕೆ ಬರೋದಿಲ್ಲ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನಿಮ್ಮ ಫಾರ್ಮಿಗೆ ಮ್ಯಾಚ್ ಮಾಡಿ ನೋಡ್ತಾರೆ ಅಷ್ಟೇ, ಅದನ್ನ ಬಿಟ್ಟು ಫಾರ್ಮ್ ಅಲ್ಲಿ ಕೊಡದೇ ಇರುವಂತಹ ಇನ್ಫಾರ್ಮೇಶನ್ ಅನ್ನ ಈಗ ಕೊಡೋದಕ್ಕೆ ಬರುವುದಿಲ್ಲ. ಅಭ್ಯರ್ಥಿಗಳು ಈ ಹಂತದಲ್ಲಿ ಈ ಕುರಿತು ಮನವಿ ಸಲ್ಲಿಸದಂತೆ ಕೋರಿದೆ. ಅರ್ಥ ಆಯ್ತಾ? This is the details of document verification. ಅರ್ಥ ಆಯ್ತಾ? ಯಾವುದೇ ರೀತಿಯ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಥವಾ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ತಿಳಿಸೋದಕ್ಕೆ ಮರಿಬೇಡಿ. ಓಕೆನಾ? ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಚೆನ್ನಾಗಿ ಆಗ್ಲಿ, ಅದೇ ರೀತಿ ನಿಮ್ಮ KSET certificate ಬೇಗನೆ ನಿಮ್ಮ ಕೈ ಸೇರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.